ನಾಡಪ್ರಭು ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತವಾದ ವ್ಯಕ್ತಿಯಲ್ಲ, ಇಡೀ ಸಮಾಜಕ್ಕೆ ದೂರದೃಷ್ಟಿ ಇರುವ ಮಹಾನ್ ನಾಯಕ. ಹಲವು ಕನಸುಗಳನ್ನು ಕಟ್ಟಿಕೊಂಡು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನಗರಗಳು ಯಾವ ರೀತಿ ರೂಪುಗೊಳ್ಳಬೇಕೆಂದು ಬೆಂಗಳೂರು ನಿರ್ಮಾಣ ಮಾಡಿದರು. ದೆಹಲಿ ಮತ್ತು ಮುಂಬೈ ಹೊರತುಪಡಿಸಿದರೆ ನಂತರದ ಸ್ಥಾನ ಬೆಂಗಳೂರು. ಈ ಕನಸು ಕೆಂಪೇಗೌಡರು ಕಂಡಿದ್ದರು. ಕೆಂಪೇಗೌಡರ ಕನಸಿನ ಬೆಂಗಳೂರು ಒಂದು ಕೋಟಿಗೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ನಗರವಾಗಿದೆ. ದೇಶ ವಿದೇಶಗಳಲ್ಲಿ ಮೂಲ ಸೌಲಭ್ಯಗಳನ್ನು ನೋಡೋದಕ್ಕೆ ಸಾಧ್ಯವಿದೆಯೋ ಅವೆಲ್ಲವೂ ಇಂದು ಬೆಂಗಳೂರಿನಲ್ಲಿ ನೋಡಬಹುದು ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದರು.
ವಿಶೇಷವಾಗಿ ಕೆಂಪೇಗೌಡರು ಒಂದು ಜಾತಿ ವರ್ಗಕ್ಕೆ ಸೀಮಿತವಾಗಿದ್ದಂಥ ವ್ಯಕ್ತಿತ್ವ ಅಲ್ಲ, ಇಡೀ ಸಮಾಜದ ಒಂದು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಒಂದು ದೂರದೃಷ್ಟಿ ಇದ್ದಂಥ ಒಬ್ಬ ಮಹಾನ್ ನಾಯಕ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ವಿಜಯನಗರ ಸಾಮ್ರಾಜ್ಯದ ವ್ಯಾಪ್ತಿ ಒಳಗೆ ಏನು ಅವರು ಈ ಭಾಗದಲ್ಲಿ ಆಳ್ವಿಕೆಯನ್ನು ಪ್ರಾರಂಭ ಮಾಡಿದ್ರು. ಬಹುಶಃ ಇವತ್ತಿನ ತಂತ್ರಜ್ಞಾನ, ಇವತ್ತಿನ ಬೆಳವಣಿಗೆಯನ್ನು ನಾವು ನೋಡಿದಾಗ ಆರ್ಥಿಕ, ಸಾಮಾಜಿಕ ಬೆಳವಣಿಗೆ, ಶೈಕ್ಷಣಿಕ ಬೆಳವಣಿಗೆ ಇವೆಲ್ಲ ಒಂದು ಕಡೆ ಆದರೆ ಮೂಲಭೂತ ಸೌಲಭ್ಯ ಯಾವ ರೀತಿ ಒಂದು ಮೂಲಭೂತ ಸೌಲಭ್ಯಗಳನ್ನು ನಾವು ಸೃಷ್ಟಿ ಮಾಡಬೇಕು, ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನಗರಗಳು ಯಾವ ರೀತಿ ಯಾವ ರೀತಿ ರೂಪುಗೊಳ್ಳಬೇಕು ಅಂತಕ್ಕಂಥದ್ದು, ಈ ರೀತಿ ನಾನಾ ಕನಸುಗಳನ್ನು ಕಟ್ಕೊಂಡು ಯಾರು ಯಾವ ಕಸುಬು ಕುಲ ಕಸುಬುಗಳನ್ನು ನಿರ್ವಹಿಸ್ತಾ ಇರ್ತಾರೆ ಅವರದೇ ಆದಂಥ ಅವ್ರಿಗೆ ಒಂದು ಒಟ್ಟಿಗೆ ಒಂದು ಕಡೆ ವಾಸ ಮಾಡ್ತಕ್ಕಂಥ ರೀತಿಯಲ್ಲಿ ಬೀದಿಗಳನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು. ಏನು ಕೆಂಪೇಗೌಡರು ಸ್ಥಾಪನೆ ಮಾಡಿದ್ರು ಬೆಂಗಳೂರು ನಗರವನ್ನ ಬೆಂದಕಾಳೂರು ಅಂತೇಳಿ ಹಿಂದೆ ಎಲ್ಲರೂ ಕರೀತಾ ಇದ್ದಂಥದ್ದು. ಆ ಬೆಂದಕಾಳೂರು ಬ್ಯಾಂಗ್ಳೂರು ಅಂತ ಆಯಿತು, ನಂತರ ಈಗ ಮತ್ತೆ ಬೆಂಗಳೂರು ಅಂತ ಮತ್ತೆ ನಾವು ಇದು ಕರಿ ಕರೆಯಲ್ಪಡ್ತಾ ಇದೆ. ನಾವು ನೀವು ಇವಾಗ ನೋಡ್ತಾ ಇದ್ದೀವಿ ಏನು ಯಾವ ರೀತಿ ನನಗೆ ನೆನಪಿದ್ದಂಗೆ ನಾನು ಬೆಂಗಳೂರಿನಲ್ಲಿ ವ್ಯಾಸಂಗ ಮಾಡೋಕ್ಕೆ first P U C, second P U C ವ್ಯಾಸಂಗ ಮಾಡುವಂಥ ಸಂದರ್ಭದಲ್ಲಿ ಬೆಂಗಳೂರು ವಿಸ್ತೀರ್ಣ ಎಷ್ಟಿತ್ತು ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಎಂಬತ್ತು ನಾಲ್ಕನೇ ಇಸ್ವಿಯಿಂದ ಎಂಬತ್ತಾರನೇ ಇಸ್ವಿವರೆಗೂ ನಾನು ಸೈಕಲ್ ತೊಳ್ಕೊಂಡು ಬೆಂಗಳೂರಿನಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಿದ್ದೆ. ಅವತ್ತು ಯಾವ ರೀತಿ ವಾಹನ ದಟ್ಟಣೆ ಇತ್ತು, ಇವತ್ತು ಯಾವ ರೀತಿ ವಾಹನ ದಟ್ಟಣೆ ಇದೆ, ಯಾವ ಯಾವ ಪ್ರದೇಶಗಳು ಅವತ್ತು ಜನನಿಬಿಡ ಪ್ರದೇಶಗಳಾಗಿತ್ತು, ಹೊಸ ಬಡಾವಣೆಗಳು ನಿರ್ಮಾಣ ಆಗಿದ್ದಂಥದ್ದನ್ನು ಇವತ್ತು ಅಲ್ಲಿ ನೋಡ್ಲಿಕ್ಕೆ ಹೋದರೆ ಪ್ರತ್ಯೇಕವಾಗಿ ಬೆಂಗಳೂರು ಒಂದೊಂದು ಭಾಗನೂ ಒಂದು ವಿಶೇಷತೆ ವಿಶೇಷತೆ ಇರ್ತಕ್ಕಂಥ ಭಾಗ. ಬಹುಶಃ ಈ ರೀತಿಯಾಗಿ ಬೆಳವಣಿಗೆ ಆಗಿರ್ತಕ್ಕಂಥದ್ದು ಯಾವುದೇ ನಗರ ಬಹುಶಃ ನಮ್ಮ ದೇಶದಲ್ಲಿ ಆ ರೀತಿ ಆಗುವಂಥದ್ದಕ್ಕೆ ದೆಹಲಿ ಮತ್ತು ಮುಂಬೈ ಹೊರತುಪಡಿಸಿದ್ರೆ ಇನ್ನು ನಂತರ ಸ್ಥಾನದಲ್ಲಿ ಬರ್ತಕ್ಕಂಥದ್ದು ಬೆಂಗಳೂರು. ಈ ಒಂದು ಕನಸನ್ನ ಕಂಡಿದ್ದಂಥವರು ನಾಡಪ್ರಭು ಕೆಂಪೇಗೌಡರು.
ನಮ್ಮ ಉಸ್ತುವಾರಿ ಸಚಿವರು ನನ್ನ ಪಾಲಿಗೆ ಕೆಂಪೇಗೌಡರು. ನಮ್ಮ ಉಸ್ತುವಾರಿ ಸಚಿವರನ್ನ ಸೂಕ್ಷ್ಮವಾಗಿ ಗಮನಿಸಿ, ಕೆಂಪೇಗೌಡರನ್ನ ನೇರವಾಗಿ ನೋಡಿದಾಗೆ ಇರುತ್ತೆ ಎಂದು ಶಾಸಕ ಪ್ರದೀಪ್ ಈಶ್ವರ್ ಹೇಳಿದರು.
ನಮ್ಮ ಉಸ್ತುವಾರಿ ಸಚಿವರು, ನನ್ನ ಪಾಲಿನ ಕೆಂಪೇಗೌಡರು, ನಮ್ಮ ಉಸ್ತುವಾರಿ ಸಚಿವರು ಎಂ ಸಿ ಎಸ್ ಸಾಹೇಬರು ಕೃಷ್ಣ ಬೈರೇಗೌಡರು. ನೋಡಿ, ನಮ್ಮ ಉಸ್ತುವಾರಿ ಸಚಿವರನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಕೆಂಪೇಗೌಡರನ್ನ ಲೈವ್ ಅಲ್ಲಿ ನೋಡ್ದಂಗೆ ಇರುತ್ತೆ ನಮ್ಮ ಉಸ್ತುವಾರಿ ಸಚಿವರು ನೋಡಿದ್ರೆ. ಕೃಷ್ಣ ಬೈರೇಗೌಡ ಸಾಹೇಬರು, ಒಕ್ಕಲಿಗರ ಪರಮೋಚ್ಚ ನಾಯಕ ಡಿ ಕೆ ಶಿವಕುಮಾರ್ ಸಾಹೇಬರು.
ಈ ವೇಳೆ ರೈತರು, ಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅಭಿನಂದಿಸಿದರು. Tavdanahalli Ramesh, C T V news, Chikkaballapur.